ನಾವು
Travelling Spark, don't forget to subscribe.
ನಾವಾಗ ಇರೋದು ರಫೆಲ್ಸ್ ಪ್ಲೇಸ್ ಅಂತ ಹೇಳ್ಬಿಟ್ಟು. ಸೊ ಈ ಪ್ಲೇಸನ್ನು 1920ರಲ್ಲಿ ಒಂದು ಕಮರ್ಷಿಯಲ್ ಸ್ಕ್ವೇರ್ ಅಂತ ಹೇಳ್ಬಿಟ್ಟು ಸರ್ ಸ್ಟ್ಯಾಮ್ಫೋರ್ಡ್ ರಫೆಲ್ ಅವರು ಇದನ್ನ ಎಸ್ಟಾಬ್ಲಿಷ್ ಮಾಡಿದರು.
1820.
ಸೊ 1820ಯಲ್ಲಿ ಇವರು ಎಸ್ಟಾಬ್ಲಿಷ್ ಮಾಡಿದರು. ಸೊ ಆದ ನಂತರ ಇದನ್ನು ಮತ್ತೆ ರಫೆಲ್ಸ್ ಪ್ಲೇಸ್ ಅಂತ ಹೇಳ್ಬಿಟ್ಟು 1958ರಲ್ಲಿ ಮರುನಾಮಕರಣ ಮಾಡಿದರು. ಸೊ ಇದನ್ನು ಸಿಂಗಾಪುರ್ ರಿವರ್ ವಾಕ್ ಅಂತಲೂ ಹೇಳ್ತಾರೆ. ನೋಡ್ಬೋದು, ಸುಮಾರು ಜನ ಇಲ್ಲಿದ್ದಾರೆ. ನಾವು ಇವಾಗ ಬಂದಿರೋದು ಮರ್ಲಯನ್ ಪಾರ್ಕಿಗೆ. ಸೊ ನೀವು ಹಿಂದ್ಗಡೆ ನೋಡ್ತಿರೋದೇ ಮರ್ಲಿನ್ ಸ್ಯಾಂಡ್ಸ್ ಬಿಲ್ಡಿಂಗು. ಸೊ ಸಿಂಹ ಈ ಕಡೆ ಇದೆ. ಸೊ ಈ ಕಡೆ ನೋಡಿದ್ರೆ ನಿಮ್ಗೆ ಸುಮಾರು ಬಿಲ್ಡಿಂಗ್ಗಳು ಕಾಣ್ತವೆ, ಎಲ್ಲ ಬ್ಯಾಂಕ್ದು. ಸೊ ಅರ್ಧ ಸಿಂಗಾಪುರ್ ಇಲ್ಲೇ ಇರೋದು ನಿಮಗೆ. ಸೊ ಇಲ್ಲಿ ಹಿಂದ್ಗಡೆ ಸಿಂಹ ಇದೆ, ತೋರಿಸುವ, ಆ ಕಡೆ ಹೋಗ್ತೀನಿ ಇವಾಗ. ಮರ್ಲಿನ್ ಪಾರ್ಕಲ್ಲಿ ಇವತ್ತು ಫುಲ್ ಜಾತ್ರೆ, ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ನೋಡ್ಬೋದು ಎಷ್ಟು ಜನ ಸೇರ್ಕೊಂಡವ್ರು ಇವತ್ತು ಅಂತ. ಇದು Marina Bay Sands. So ಇದು ಒಂದು ಮ್ಯೂಸಿಯಮ್ಮು, ಆರ್ಟ್ಸು ಸೈನ್ಸ್ ಮ್ಯೂಸಿಯಮ್ಮು. ಸಂಜೆ 7:30ಗೆ ವ್ಯೂ ಯಾವ ಥರ ಇದೆ ನೋಡ್ಬೋದು. MarLion Park ಇವತ್ತು ಫುಲ್ಲು ತುಂಬೋಗಿದೆ. ನಾವು MarLion Park ಹೋಗುವಾಗ ಇದೇ ದಾರಿಯಿಂದ ಹೋಗಿದ್ದು. ನೋಡ್ಬೋದು ಇವಾಗ ಈ ಬ್ರಿಡ್ಜ್ಗಳನ್ನು ಎಷ್ಟು ಸುಂದರವಾಗಿ ಲೈಟಿಂಗ್ ಮಾಡಿದ್ದಾರೆ ಅಂತ, ಸಖತ್ತಾಗಿ ಮಾಡಿದ್ದಾರೆ ಮಾತ್ರ.
ಕಾರ್ ಮೇಲೆ ಬಿತ್ತು.
ನೀವು ನೋಡ್ಬೋದು ಎಷ್ಟೊಂದು ಜನ ಇಲ್ಲಿ ಊಟ ಕೂತ್ಕೊಂಡಿದ್ದಾರೆ. ಸೊ ಈ ಸ್ಟ್ರೀಟೇ ಫುಲ್ ಫುಡ್ ಸ್ಟ್ರೀಟು ಹಂಗಿದೆ. So Gardens by the Bay ಹೋಗ್ತಿದ್ದೀವಿ. ಸೊ ಅದಕ್ಕೋಸ್ಕರ ಲಿಫ್ಟಲ್ಲಿ ಹೋಗಬೇಕು. ಸೊ ಲಿಫ್ಟಿಂದ ಇಷ್ಟು ಫುಲ್ ಮೇಲೆ ಹೋಗ್ಬೇಕು ನಾವು. ಗಾರ್ಡನ್ಸ್ ಬೈ ಬೇಯಿಂದ ಬಂದರೆ ನಾವು ಕೆಳಗಡೆ ನೋಡ್ಬೋದು, ಈ ಆ ಬಿಲ್ಡಿಂಗ್ ಒಳಗಡೆ ಇಂಥ ಅದ್ಭುತವಾದ ವ್ಯೂ ಇದೆ. ಮುಂದೆ ಹೋಗುವ. ನೋಡ್ಬೋದು ಇಲ್ಲಿ ನೀವು ಟ್ರೀಗಳನ್ನ ಗಾರ್ಡನ್ ಬೈ the ಬೇಯಲ್ಲಿ ಹೋಗ್ತಾ ಇರೋದು. ಸೊ ಎದುರುಗಡೆ ಒಂದು ಟ್ರೀ ಇದೆ. ಸೊ ಫುಲ್ ಕ್ರೌಡೆಡ್ ಇವತ್ತು. ಸೊ ಕತ್ಲಾಗಿರೋದ್ರಿಂದ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಡಲ್ ಆಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೀವು ಮೇಲೆ ನೋಡ್ತಿರೋದೇ ಮರೀನಾ ಬೇ ಸ್ಯಾಂಡ್ಸು.
ನೀವು ಈ ಕಡೆ ನೋಡ್ಬೋದು ಮರೀನಾ ಬೇ ಸ್ಯಾಂಡ್ಸು.
And the Golden Garden, take a trip down memory lane as you walk through the shophouse lantern set, which features traditional buildings deeply rooted in Singapore's heritage.
so ಇಲ್ಲೇನೋ event ನಡೀತಾ ಇದೆ.
And close by to the Bayfront MRT station, towards the meadow, check out the Bubbles Beats lantern set, which will transport you back to your childhood with bubble play. Alright, so there will be 5 minutes of bubble bursting at 8:15 and 9:15 nightly, so you can go check out the 9:15 slot later on at Bubbles Breeze, alright? And also check out our food street.
ಇಲ್ಲಿ ನೋಡ್ಬೋದು ನೀವು mid autumn festival 2024 ನಡೀತಿದೆ ಗಾರ್ಡನ್ಸ್ ಬೈ the ಬೇಯಲ್ಲಿ. So ಅದಕ್ಕೋಸ್ಕರ ಇಲ್ಲಿ ಎಲ್ಲ ರೆಡಿಯಾಗಿದೆ. ಇಲ್ಲಿ ನೋಡಿದ್ರೆ ನೀವು ಇಷ್ಟೊಂದು ಮಿಡ್ ಆಟಮನ್ ಫೆಸ್ಟಿವಲ್ಲು ಸುಮಾರಾಗಿ ಜನ ಸೇರ್ಕೊಂಡಿದ್ದಾರೆ. ಇವಾಗ ಬಂದಾಗ ನಮ್ಮದು ಟೈಮಿಂಗ್ ನೋಡಿದ್ರೆ 8:30 ಆಗಿದೆ.
Ladies and gentlemen, Gardens by the Bay is proud to present a special edition of Light and Sound Experience this evening.
so 8:30 ಆದರೆ ಎಷ್ಟೊಂದು ಜನ ಇದ್ದಾರೆ. So ಹಿಂದ್ಗಡೆ ನೋಡ್ಬೋದು ಇಲ್ಲಿ Marina
Autumn Festival is sponsored by our community partner, Tote Board, our embassy partner, Embassy of the Republic of Korea, our partners, Stella Ace, Kwan Im Thong Hood Cho Temple, EVA Air, SPH Media Group, 联合早报、新明日报, and our official radio stations, UFM 100.3, 963好 FM.
Gardens by the ಬೇಯಲ್ಲಿ ಒಂದು big lantern ಅಂತ ಹೇಳ್ಬಿಟ್ಟು ಒಂದು event ನಡೀತಿದೆ.
Alright, so ladies and gentlemen, thank you so much for staying with us all the way tonight.
Gardens by the Bay blue print hockey start ಮಾಡಿದ್ದು ಸೆಪ್ಟೆಂಬರ್ 2006ರಲ್ಲಿ. ಇದು ಎಲ್ಲ ವರ್ಕೆಲ್ಲ ಮುಗಿದು ಪಬ್ಲಿಕ್ಕಿಗೆ ಓಪನ್ ಆಗಿದ್ದು ಅಕ್ಟೋಬರ್ 2011ರಲ್ಲಿ. ಸೊ ಆಲ್ಮೋಸ್ಟ್ 5ರಿಂದ 6 ವರ್ಷಗಳ ಕಾಲ ಇದ್ರ ಮೇಲೆ ಅವರು ಕೆಲಸ ಮಾಡಿದ್ದಾರೆ. ನೀವು ನೋಡ್ತಾ ಇರೋಂಥ ಈ ಟ್ರೀಗಳಿಗೆ ಸೂಪರ್ ಟ್ರೀಸ್ ಅಂತ ಕರೀತಾರೆ. ಈ ಸೂಪರ್ ಟ್ರೀಸು ನೆಲದಿಂದ 50 ಮೀಟ್ರ್ ಹೈಟಲ್ಲಿದ್ದಾವೆ. ಸೊ 50 ಮೀಟ್ರ್ ಇದರ ಲೆಂತ್ ಇರೋದು. ಹಾಗೆ ಇದು ಟೋಟಲ್ ಸೂಪರ್ ಟ್ರೀಗಳು ಬಂದ್ಬಿಟ್ಟು 18 ಸೂಪರ್ ಟ್ರೀಗಳು ಈ ಗಾರ್ಡನಲ್ಲಿ ಇದ್ದಾವೆ. ಸೊ ಈ ಗಾರ್ಡನ್ನ ಒಟ್ಟು ವಿಸ್ತೀರ್ಣ ಬಂದ್ಬಿಟ್ಟು 260 ಎಕರೆಗಳಷ್ಟು ದೊಡ್ಡದಾಗಿರೋಂಥ ಈ ಗಾರ್ಡನ್ ಬೈ the ಬೇ. ನಾವು ನೋಡ್ತಾ ಇರೋದು ಸಣ್ಣ ಪಾರ್ಟ್ ಆಗಿರೋಂಥ ಈ ಸೂಪರ್ ಟ್ರೀಗಳನ್ನ.
Fly me to the moon and let me play among the stars. Let me see what spring is like on Jupiter and Mars. In other words, hold my hand.
ನೀವು ನೋಡ್ತಿರೋಂಥ ಈ ಲೈಟ್ ಶೋ ಏನಿದೆ ಇದೆಲ್ಲ ಪವರ್ಡ್ ಬೈ ಗ್ರೀನ್ ಎನರ್ಜಿ. ಅಂದರೆ ಈ ಟ್ರೀಗಳು ಏನು 50 ಮೀಟರ್ ಹೈಟ್ ಇದಾವಲ್ಲ, ಅದ್ರ ಮೇಲ್ಗಡೆ ಅವರು ಸೋಲಾರ್ ಪ್ಯಾನಲ್ಗಳನ್ನ ಫಿಟ್ ಮಾಡಿದ್ದಾರೆ. ಸೊ ಆ ಸೋಲಾರ್ ಎನರ್ಜಿ ಏನು ಪ್ರೊಡಕ್ಷನ್ ಆಗಿರುತ್ತಲ್ಲ ಅದನ್ನು ಯೂಸ್ ಮಾಡಿಕೊಂಡು ಈ ಮ್ಯೂಸಿಕಲ್ ಸೆಟಪ್ನ ಅವರು ಈವ್ನಿಂಗಲ್ಲಿ ಅರೇಂಜ್ ಮಾಡ್ತಾರೆ. ಸೊ ಇದೆಲ್ಲದು ಬಂದ್ಬಿಟ್ಟು ಸೋಲಾರ್ ಎನರ್ಜಿನ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮಾಡ್ತಿರೋವಂಥದ್ದು. ಮಿಡ್ ಆಟೋಮನ್ ಫೆಸ್ಟಿವಲ್ ನಡೀತಾ ಇದೆ, ಅದಕ್ಕೋಸ್ಕರ ಇವಾಗ ನೋಡ್ಬೋದು ಸಾಂಗ್ ಹಾಕಿ ಆ ಸಾಂಗ್ ಪ್ರಕಾರ ಈ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸಖತ್ತಾಗಿದೆ.
Wherever you're going, I'm going.
Mid Autumn festival special.
Well, it's a marvelous night for a moon dance with the stars up above in your eyes. A fantabulous night to make romance 'neath the cover of October skies. And oh, the night's magic.
Without a dream in my heart. 我的情也真，我的爱也真，月亮代表我的心。你问我爱你有多深，我爱你有几分？我的情不移，我的爱不变，月亮代表我的心。轻轻的一个吻，已经打动我的心，深深的一I'm lying on the moon.
My dear, I'll be there soon.
It's a quiet starry place. Times we're swallowed up.
ನೋಡಿ, ಜೀವಂತ ಕ್ರ್ಯಾಬ್ಗಳನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ ತಿನ್ನೋಕ್ಕೆ. ನೋಡಿ, ಇಲ್ಲಿ ಕ್ರ್ಯಾಬ್ ಇದೆ, ಫಿಶ್ಶು. ಇದು ಮರೀನಾ ಬೇ ಹತ್ರ ಇರುವಂಥ ಸರೌಂಡಿಂಗ್ ಜಾಗ, ಫುಲ್ ಬಾರ್ಸ್ ಆ್ಯಂಡ್ ರೆಸ್ಟೋರೆಂಟ್ಸ್. ನೋಡಿ ನೋಡಿ ನೋಡಿ, ಕ್ರ್ಯಾಬ್ ಎಲ್ಲ ಜೀವಂತವಾಗಿ ಇಟ್ಟಿದ್ದಾರೆ ಅವ್ರನ್ನ. ಲಾಬ್ಸ್ಟಾರ್ ಇವು. ನಾವು ಇವಾಗ ಮರೀನಾ ಬೇ ಹತ್ರ ಇರುವಂಥ ಒಂದು ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ, ಇಂಡಿಯನ್ ಹೌಸ್ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಅದ್ಭುತವಾದ ವ್ಯೂ ಇಲ್ಲಿಂದ.
Travelling Spark, don't forget to subscribe.